ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಪಂಚರಾಜ್ಯಗಳ ಚುನಾವಣೆ ಮುಗಿದಿದೆ, ಅದರ ಫಲಿತಾಂಶ ಬಂದಿದೆ. ಹಾಗೆಯೇ ಪಂಚರಾಜ್ಯಗಳಿಗೆ ಮುಖ್ಯಮಂತ್ರಿಗಳ ಘೋಷಣೆ ಕೂಡ ಆಗಿದೆ. ಅದರಲ್ಲೂ ಛತ್ತೀಸ್ಗಢ, ಮಧ್ಯಪ್ರದೇಶ ಹಾಗೂ ರಾಜಸ್ಥಾನಗಳಿಗೆ ಬಿಜೆಪಿ ಅಚ್ಚರಿಯ ಆಯ್ಕೆಗಳನ್ನು ಮಾಡಿದೆ. ರಾಜಸ್ಥಾನದಲ್ಲಿ ಎಲ್ಲರ ನಿರೀಕ್ಷೆಗಳನ್ನು ಮೀರಿ ಎಲ್ಲ ಪೈಪೋಟಿಗಳನ್ನು ದಾಟಿ ಪ್ರಪ್ರಥಮ ಬಾರಿಗೆ ಶಾಸಕರಾಗಿರುವ ಭಜನ್ ಲಾಲ್ ಶರ್ಮಾಗೆ ಮಣೆ ಹಾಕಲಾಗಿದೆ. ಅಲ್ಲಿ ವಸುಂಧರಾ ರಾಜೆ, ಗಜೇಂದ್ರ ಸಿಂಗ್ ಶೇಖಾವತ್, ಬಾಲಕ್ನಾಥ್ ಯೋಗಿ ಸೇರಿದ ಹಾಗೆ ಸಾಕಷ್ಟು ಜನರ ಪ್ರಯತ್ನಗಳು ಫಲ ಕೊಟ್ಟಿಲ್ಲ. ಅಲ್ಲದೆ ರಜಪೂತರ ನಾಡಲ್ಲಿ ಬ್ರಾಹ್ಮಣ ಮುಖ್ಯಮಂತ್ರಿಯನ್ನ ಕೂರಿಸಿರೋದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೊಂದು ಕಡೆ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾನ್ರನ್ನ ಹಿಂದಿಕ್ಕಿ ಮುಖ್ಯಮಂತ್ರಿಯಾಗಿರುವ ಮೋಹನ್ ಯಾದವ್ ತಮ್ಮ ಮೊಟ್ಟ ಮೊದಲ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಅಚ್ಚರಿಯ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಧ್ವನಿವರ್ಧಕಗಳು ಹಾಗೂ ಮಾಂಸ ಮಾರಾಟದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಏನಿದು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ ಕತೆ? ಇಲ್ಲಿ ರಾಜಸ್ಥಾನದ ಮುಖ್ಯಮಂತ್ರಿಯಾಗಿರುವ ಭಜನ್ ಲಾಲ್ ಶರ್ಮಾ ಯಾರು, ಅವರ ಹಿನ್ನೆಲೆ ಏನು? ಮಧ್ಯಪ್ರದೇಶದಲ್ಲಿ ರಾಜ್ಯ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಪಂಚರಾಜ್ಯಗಳ ಪೈಕಿ ಮೂರು ರಾಜ್ಯಗಳಲ್ಲಿ ಅಧಿಕಾರ ಹಿಡಿದಿರುವ ಬಿಜೆಪಿ ಸಾಕಷ್ಟು ಕುತೂಹಲಕರ ಹೆಜ್ಜೆಗಳನ್ನು ಇಡ್ತಾ ಇದೆ. ಛತ್ತೀಸ್ಗಢದಲ್ಲಿ ಆದಿವಾಸಿ ನಾಯಕ ವಿಷ್ಣುದಿಯೋ ಸಾಯಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿದ್ರೆ, ಮಧ್ಯಪ್ರದೇಶದಲ್ಲಿ ಹಿಂದುಳಿದ ವರ್ಗದ ನಾಯಕ ಮೋಹನ್ ಯಾದವ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟಿದೆ. ಅದೇ ರೀತಿ ರಾಜಸ್ಥಾನದಲ್ಲಿ ಕೂಡ ಬಿಜೆಪಿ ಮೊಟ್ಟ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರುವ ಭಜನ್ ಲಾಲ್ ಶರ್ಮಾ ಅವರನ್ನ ಮುಖ್ಯಮಂತ್ರಿಯಾಗಿ ಆರಿಸಿದೆ. ಇಲ್ಲಿ ಬಿಜೆಪಿ ಇಂಥ ಪ್ರಯೋಗಗಳನ್ನು ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಹಾಗೆ ನೋಡಿದ್ರೆ ಭಾರತದ ಇಂದಿನ ಪ್ರಧಾನಮಂತ್ರಿ 2001ರ ಅಕ್ಟೋಬರ್ 7ರಂದು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರಲ್ಲ, ಅವತ್ತು ಅವರು ವಿಧಾನಸಭೆಯ ಸದಸ್ಯರು ಕೂಡ ಆಗಿರಲಿಲ್ಲ. ಅಲ್ಲಿ ಕೇಶುಭಾಯ್ ಪಟೇಲ್ರನ್ನ ಬದಲಾಯಿಸಿ ನರೇಂದ್ರ ಮೋದಿಯವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಆ ಬಳಿಕ ಅಂದ್ರೆ 2002ರ ಫೆಬ್ರವರಿಯಲ್ಲಿ ನಡೆದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ರಾಜ್ಕೋಟ್ ಕ್ಷೇತ್ರದಿಂದ ಆರಿಸಿ ಬಂದರು. ಗೆಳೆಯರೇ, ಅವತ್ತು ನರೇಂದ್ರ ಮೋದಿ ಅವರಿಗೆ ತಮ್ಮ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ದು ಈ ಹಿಂದೆ ಕರ್ನಾಟಕದ ರಾಜ್ಯಪಾಲರಾಗಿದ್ದ ವಜುಭಾಯಿ ವಾಲಾ. ಸೊ ಒಮ್ಮೆ ಕೂಡ ಚುನಾವಣೆಯನ್ನ ಎದುರಿಸದೇ ಇರೋರನ್ನ ನೇರವಾಗಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದ ಬಿಜೆಪಿ ರಾಜಸ್ಥಾನದಲ್ಲಿ ಪ್ರಪ್ರಥಮ ಬಾರಿ ಆಯ್ಕೆಯಾಗಿರೋರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿರೋದು ಅಚ್ಚರಿಯನ್ನು ತರ್ತಾ ಇಲ್ಲ. ಇನ್ನು 2018ರ ಚುನಾವಣೆಯಲ್ಲಿ ಅಧಿಕಾರ ಕಳೆದುಕೊಂಡಿದ್ದ ಬಿಜೆಪಿ ಈ ಬಾರಿಯ ಚುನಾವಣೆಯ ಹೊತ್ತಿಗೆ ಸಾಕಷ್ಟು ತಪ್ಪುಗಳನ್ನು ತಿದ್ದುಕೊಂಡು ಪಕ್ಷವನ್ನು ಸಂಘಟನೆ ಮಾಡಿತ್ತು. ಅದರ ಪರಿಣಾಮ ಕಾಂಗ್ರೆಸ್ನ ಗ್ಯಾರಂಟಿಗಳ ನಡುವೆ ಬಿಜೆಪಿ 199 ಸ್ಥಾನಗಳ ಪೈಕಿ 115 ಸ್ಥಾನಗಳನ್ನು ಗೆದ್ದು ಬಹುಮತವನ್ನು ಪಡ್ಕೊಳ್ತು. ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೆ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ ಬಿಜೆಪಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದನ್ನ ಘೋಷಣೆ ಮಾಡಿರಲಿಲ್ಲ. ಇನ್ನು ಬಿಜೆಪಿ 115 ಸ್ಥಾನಗಳನ್ನು ಗೆದ್ದ ನಂತರ ಮಾಜಿ ಸಿಎಂ ವಸುಂಧರಾ ರಾಜೆ, ಕೇಂದ್ರ ಸಚಿವರಾದ ಅಶ್ವಿನ್ ವೈಷ್ಣವ್, ಅರ್ಜುನ್ ರಾಮ್ ಮೇಘವಾಲ್, ಗಜೇಂದ್ರ ಸಿಂಗ್ ಶೇಖಾವತ್, ಬಿಜೆಪಿಯ ರಾಜ್ಯಾಧ್ಯಕ್ಷ ಸಿಪಿ ಜೋಶಿ, ಬಾಲಕ್ನಾಥ್ ಯೋಗಿ ಮೊದಲಾದವರ ಹೆಸರು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಕೇಳಿಬಂತು. ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗೋದಕ್ಕೆ ತೀವ್ರ ಪ್ರಯತ್ನಗಳನ್ನು ನಡೆಸಿದರು. ಆದರೆ ಅವರ ಎಲ್ಲ ಪ್ರಯತ್ನಗಳ ನಡುವೆ ಕೂಡ ಬಿಜೆಪಿ ಪಕ್ಷ ವಸುಂಧರಾ ರಾಜೆ ಅವರಿಗೆ ಮಣೆ ಹಾಕಿಲ್ಲ. ಬದಲಾಗಿ ವಸುಂಧರಾ ರಾಜೆ ಅವರೇ ಭಜನ್ಲಾಲ್ ಶರ್ಮಾ ಅವರ ಹೆಸರು ಹೇಳುವಂತೆ ಮಾಡಿದೆ. ಹೀಗಾಗಿ ವಸುಂಧರಾ ರಾಜೆ ಅವರು ಭಜನ್ಲಾಲ್ ಶರ್ಮಾ ಅವರ ಹೆಸರನ್ನ ಮುಖ್ಯಮಂತ್ರಿ ಹುದ್ದೆಗೆ ಸೂಚಿಸಿದ್ರು. ಅದನ್ನ ಇನ್ನುಳಿದ ಶಾಸಕರು ಅನುಮೋದಿಸಿದ್ರು. ಸೊ ಭಜನ್ಲಾಲ್ ಶರ್ಮಾ ರಾಜಸ್ಥಾನದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. 56 ವರ್ಷ ವಯಸ್ಸಿನ ಭಜನ್ಲಾಲ್ ಶರ್ಮಾ ಇದೇ ಮೊದಲ ಬಾರಿಗೆ ರಾಜಸ್ಥಾನ ವಿಧಾನಸಭೆಗೆ ಸಂಗನೇರ್ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದ ಪುಷ್ಪೇಂದ್ರ ಭಾರದ್ವಾಜ್ ಎದುರು 48,081 ಮತಗಳ ಅಂತರದಿಂದ ಭಜನ್ಲಾಲ್ ಶರ್ಮಾ ಆರಿಸಿ ಬಂದಿದ್ದರು. ಭರತ್ಪುರ್ ಮೂಲದ ಭಜನ್ಲಾಲ್ ಶರ್ಮಾ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಗಳಲ್ಲಿ ಸಕ್ರಿಯರಾಗಿದ್ದವರು. 4 ಬಾರಿ ರಾಜಸ್ಥಾನದ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿರುವ ಭಜನ್ಲಾಲ್ ಶರ್ಮಾ ಚುನಾವಣಾ ರಾಜಕಾರಣಕ್ಕೆ ಹೊಸಬರು. ಆದರೆ ಈ ಬಾರಿ ಬಿಜೆಪಿಯನ್ನ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಅಶೋಕ್ ಗೆಹ್ಲೋಟ್ ನೇತೃತ್ವದ ಸರ್ಕಾರ ಆಡಳಿತದಲ್ಲಿ ಬ್ಯುಸಿ ಇದ್ದಾಗ ಭಜನ್ಲಾಲ್ ಶರ್ಮಾ ಪಕ್ಷದ ಕಾರ್ಯಕರ್ತರನ್ನ ಆಕ್ಟಿವ್ ಆಗಿಡೋದ್ರಲ್ಲಿ ಗಮನ ವಹಿಸಿದ್ರು. ಅದರಲ್ಲೂ ರಾಜ್ಯ ಸರ್ಕಾರದ ತೀವ್ರ ವಿರೋಧಗಳು, ಒಂದಷ್ಟು ಬೆದರಿಕೆಗಳ ನಡುವೆ ಕೂಡ ತಮ್ಮ ಪಕ್ಷದ ಮುಖಂಡರನ್ನ, ನಾಯಕರನ್ನ ಹಾಗೂ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ಪಡೆಯೋದ್ರಲ್ಲಿ ಭಜನ್ಲಾಲ್ ಶರ್ಮಾ ಯಶಸ್ವಿಯಾಗಿದ್ದರು. ಇನ್ನು ಚುನಾವಣೆ ಘೋಷಣೆ ಆಗೋದಕ್ಕೂ ಮುನ್ನವೇ ಕಾರ್ಯಕರ್ತರ ಜೊತೆ ಸೇರಿ ಚುನಾವಣಾ ತಯಾರಿಯನ್ನ ಮಾಡಿಕೊಂಡಿದ್ದ ಭಜನ್ಲಾಲ್ ಶರ್ಮಾ ಕಾರ್ಯಕರ್ತರನ್ನ ಭೇಟಿ ಮಾಡುವ ಉದ್ದೇಶದಿಂದಲೇ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡ್ರು. ಸಾಕಷ್ಟು ಸಭೆ ಸಮಾರಂಭಗಳ ಮೂಲಕ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ತಲುಪುವ ಪ್ರಯತ್ನವನ್ನ ಭಜನ್ಲಾಲ್ ಶರ್ಮಾ ಮಾಡಿದ್ರು. ಹೀಗಾಗಿ ರಾಜಸ್ಥಾನದಲ್ಲಿ ಬಿಜೆಪಿ ಪಕ್ಷ ಸ್ಪಷ್ಟ ಬಹುಮತವನ್ನ ಪಡ್ಕೊಳ್ತು. ಇನ್ನು ಭಜನ್ಲಾಲ್ ಶರ್ಮಾ ಚುನಾವಣಾ ಅಫಿಡವಿಟ್ನಲ್ಲಿ ಸಲ್ಲಿಸಿರುವ ಮಾಹಿತಿಯಂತೆ ಅವರ ಬಳಿ 1 ಕೋಟಿ ಮೌಲ್ಯದ ಸ್ಥಿರಾಸ್ತಿ ಇದ್ದು 43.6 ಲಕ್ಷ ಬೆಲೆ ಬಾಳುವ ಚರಾಸ್ತಿ ಕೂಡ ಇದೆ. ಹಾಗೆಯೇ 11.1 ಲಕ್ಷ ಆದಾಯ ಸೇರಿದ ಹಾಗೆ ಒಟ್ಟು 1.5 ಕೋಟಿ ಮೌಲ್ಯದ ಆಸ್ತಿಯನ್ನ ತಾವು ಹೊಂದಿರೋದಾಗಿ ಭಜನ್ಲಾಲ್ ಶರ್ಮಾ ಘೋಷಿಸಿದ್ದಾರೆ. ಇನ್ನು ರಜಪೂತರ ನಾಡಲ್ಲಿ ಬ್ರಾಹ್ಮಣರೊಬ್ಬರನ್ನ ಸಿಎಂ ಮಾಡಿರೋ ಬಿಜೆಪಿ ತನ್ನ ನಿರ್ಧಾರವನ್ನ ಸರಿದೂಗಿಸಿಕೊಳ್ಳೋ ನಿಟ್ಟಿನಲ್ಲಿ ರಾಜಸ್ಥಾನದಲ್ಲಿ 2 ಉಪಮುಖ್ಯಮಂತ್ರಿ ಹುದ್ದೆಗಳನ್ನು ಸೃಷ್ಟಿಸಿದೆ. ಡೂಡು ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಪ್ರೇಮ್ಚಂದ್ ಭೈರ್ವಾ ಹಾಗೂ ವಿದ್ಯಾಧರ್ ನಗರದ ಶಾಸಕಿ ರಾಜಕುಮಾರಿ ದಿಯಾ ಕುಮಾರಿ ಅವರನ್ನ ಉಪಮುಖ್ಯಮಂತ್ರಿಯಾಗಿ ಮಾಡಲಾಗಿದೆ. ಇನ್ನು ಅಜ್ಮೀರ್ ಉತ್ತರ ಕ್ಷೇತ್ರದ ಬಿಜೆಪಿ ಶಾಸಕ ವಸುದೇವ್ ದೇವಾನಾನಿ ವಿಧಾನಸಭಾ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಬಿಜೆಪಿಯ ಆಯ್ಕೆ ಹಿಂದೆ ಲೋಕಸಭಾ ಚುನಾವಣೆಯ ನೆರಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಛತ್ತೀಸ್ಗಢದಲ್ಲಿ ಆದಿವಾಸಿ, ಮಧ್ಯಪ್ರದೇಶದಲ್ಲಿ ಯಾದವ ಹಾಗೂ ರಾಜಸ್ಥಾನದಲ್ಲಿ ಬ್ರಾಹ್ಮಣರನ್ನ ಸಿಎಂ ಮಾಡೋದರ ಮೂಲಕ ಬಿಜೆಪಿ ಹಿಂದಿ ಬೆಲ್ಟ್ನ ರಾಜ್ಯಗಳ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸೋದರ ಕಡೆಗೆ ಗಮನ ಹರಿಸ್ತಾ ಇದೆ. ಇದೆಲ್ಲದರ ನಡುವೆ ರಾಜಸ್ಥಾನದಲ್ಲಿ ಬ್ರಾಹ್ಮಣ ಸಿಎಂ ಹೆಂಗೆ ವರ್ಕ್ ಆಗುತ್ತೆ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡದೇ ಇರೋದಿಲ್ಲ. ಇದಕ್ಕೆ ಉತ್ತರ ಹುಡುಕ್ಬೇಕು ಅಂತಂದ್ರೆ ನಾವು ರಾಜಸ್ಥಾನದ ಜನಸಂಖ್ಯೆಯನ್ನ ಹಾಗೂ ಅಲ್ಲಿನ ಜಾತಿ ರಾಜಕಾರಣವನ್ನ ಸ್ವಲ್ಪ ಗಮನಿಸಬೇಕಾಗತ್ತೆ. ಗೆಳೆಯರ, ರಾಜಸ್ಥಾನದಲ್ಲಿ 2011ರ ಲೆಕ್ಕಾಚಾರದ ಪ್ರಕಾರ 6,85,48,000ದಷ್ಟು ಜನರಿದ್ದಾರೆ. ಅದರಲ್ಲಿ 88.49% ಹಿಂದೂಗಳಿದ್ರೆ 9.07% ಮುಸ್ಲಿಮರಿದ್ದಾರೆ. ಇನ್ನು 1.27% ಸಿಖ್ಖರಿದ್ರೆ 0.91% ಜೈನರು ರಾಜಸ್ಥಾನದಲ್ಲಿದ್ದಾರೆ. ಇನ್ನುಳಿದಾಗೆ ಕ್ರಿಶ್ಚಿಯನ್ನರು, ಬೌದ್ಧರು ಹಾಗೂ ಇನ್ನುಳಿದ ಧರ್ಮದ ಜನರು ಅಲ್ಲಿದ್ದಾರೆ. ಇನ್ನು ಅಲ್ಲಿನ ಜಾತಿ ಸಮೀಕರಣವನ್ನ ನಾವು ಗಮನಿಸೋದಾದ್ರೆ ಔಟ್ಲುಕ್ ವರದಿಯ ಪ್ರಕಾರ ರಾಜ್ಯದ ಜನಸಂಖ್ಯೆಯಲ್ಲಿ 8ರಿಂದ 10%ನಷ್ಟು ಬ್ರಾಹ್ಮಣ ಸಮುದಾಯದ ಜನರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ 2007ರಲ್ಲಿ DNA India ಕೊಟ್ಟಿರೋ ರಿಪೋರ್ಟ್ನಲ್ಲಿ ಈ ಪ್ರಮಾಣವನ್ನ 12.5% ಅಂತ ಹೇಳಲಾಗ್ತಾ ಇದೆ. ಇನ್ನು 2018ರಲ್ಲಿ moneycontrol.com ಕೊಟ್ಟಿರುವಂತಹ ವರದಿಯಲ್ಲಿ ರಾಜಸ್ಥಾನದಲ್ಲಿ 18% ಪರಿಶಿಷ್ಟ ಜಾತಿ, 13% ಪರಿಶಿಷ್ಟ ಪಂಗಡ, 12% ಜಾಟರು, 9% ಗುರ್ಜರರು ಹಾಗೂ ರಜಪೂತರು ಇದ್ದಾರಂತೆ. ಹಾಗೇನೆ ಬ್ರಾಹ್ಮಣರು ಹಾಗೂ ಮೀನಾ ಸಮುದಾಯಕ್ಕೆ ಸೇರಿದವರು ತಲಾ 7%ನಷ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಿಂದೂಸ್ತಾನ್ ಟೈಮ್ಸ್ ಈ ಬಗ್ಗೆ ಇನ್ನೊಂದು ವರದಿಯನ್ನ ಕೊಟ್ಟಿದೆ. 2009ರಲ್ಲಿ ಬಿಡುಗಡೆಯಾಗಿದ್ದ ಈ ವರದಿಯಲ್ಲಿ ರಾಜ್ಯದಲ್ಲಿ 13% ST population ಇದೆ. ಇನ್ನು ಮೀನಾ ಸಮುದಾಯ 7%ರಷ್ಟಿದ್ರೆ ಜಾಟರು 12% ರಿಂದ 15ರಷ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲಾ ವರದಿಗಳನ್ನ ಗಮನಿಸಿದ್ರು ಕೂಡ ರಾಜಸ್ಥಾನದಲ್ಲಿ ಗಮನಾರ್ಹ ಮಟ್ಟದಲ್ಲಿ ಬ್ರಾಹ್ಮಣ ಸಮುದಾಯ ಇದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಹೀಗಾಗಿ ಇಲ್ಲಿ ಬ್ರಾಹ್ಮಣ, ರಜಪೂತ ಹಾಗೂ ದಲಿತ ಅನ್ನುವಂತಹ ಕಾಂಬಿನೇಷನ್ ಅನ್ನ ಬಿಜೆಪಿ ವರ್ಕೌಟ್ ಮಾಡ್ತಾ ಇದೆ. ಇದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮವನ್ನು ಬೀರಬಲ್ಲದು ಅನ್ನೋ ಕುತೂಹಲ ಕೂಡ ಇದೆ. ಇದರ ಜೊತೆಗೆ ವಸುಂಧರಾ ರಾಜೆ ಮನಃಪೂರ್ವಕವಾಗಿ ಈ ನಿರ್ಧಾರವನ್ನು ಒಪ್ಪಿದ್ದಾರಾ ಅನ್ನೋದರ ಮೇಲೆ ಕೂಡ ಮುಂದಿನ ಲೋಕಸಭಾ ಚುನಾವಣೆಯ ಫಲಿತಾಂಶ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಆದರೆ ಪ್ರಧಾನಿ ಮೋದಿಯವರ ವರ್ಚಸ್ಸಿನಲ್ಲಿ ನಡೆಯುವಂತಹ ಆ ಚುನಾವಣೆಯಲ್ಲಿ ಇದೆಲ್ಲವನ್ನ ಜಯಿಸ್ತೀವಿ ಅನ್ನೋ ಉತ್ಸಾಹದಲ್ಲಿ ಬಿಜೆಪಿ ಪಕ್ಷ ಇದೆ. ಇನ್ನು ಇದು ರಾಜಸ್ಥಾನದ ಕತೆ ಆದ್ರೆ, ಇತ್ತ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿ ಮೋಹನ್ ಯಾದವ್ ಅಧಿಕಾರ ಸ್ವೀಕರಿಸಿದ ಕೆಲವೇ ಗಂಟೆಗಳಲ್ಲಿ ದೊಡ್ಡ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಅವರು ನಡೆಸಿದ ಮೊದಲ ಕ್ಯಾಬಿನೆಟ್ ಸಭೆಯಲ್ಲಿ ಈ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದ್ದು, ರಾಜ್ಯಾದ್ಯಂತ ಲೌಡ್ ಸ್ಪೀಕರ್ಗಳನ್ನ ನಿಷೇಧಿಸೋದಾಗಿ ಮೋಹನ್ ಯಾದವ್ ಹೇಳಿದ್ದಾರೆ. ಇಲ್ಲಿ ಅವರು ಎಲ್ಲಾ ಲೌಡ್ ಸ್ಪೀಕರ್ಗಳನ್ನ ಕೂಡ ನಿಷೇಧ ಮಾಡ್ತಾ ಇಲ್ಲ. ಯಾವ ಧ್ವನಿವರ್ಧಕಗಳು ಅನ್ರೆಗ್ಯುಲೇಟೆಡ್ ಆಗಿ ವರ್ಕ್ ಆಗ್ತಾ ಇದೆಯೋ ಅಂತಹ ಧ್ವನಿವರ್ಧಕಗಳ ವಿರುದ್ಧ ಕ್ರಮ ಕೈಗೊಳ್ಳೋದಾಗಿ ಸಿಎಂ ಹೇಳಿದ್ದಾರೆ. ನಾವು ಯಾವ ಸಮುದಾಯದ ವಿರುದ್ಧವೂ ಇಲ್ಲ, ಕಾನೂನುಬದ್ಧವಾಗಿ ಎಷ್ಟು ಶಬ್ದವನ್ನು ಹೊಂದಿರಬೇಕೋ ಅಷ್ಟು ಶಬ್ದವನ್ನು ಮಾಡೋದಕ್ಕೆ ಅವಕಾಶ ಇದೆ. ಧ್ವನಿವರ್ಧಕಗಳಲ್ಲಿ ಇಷ್ಟೇ ಡೆಸಿಬಲ್ನಷ್ಟು ಧ್ವನಿ ಬರಬೇಕು ಅನ್ನೋ ನಿಯಮ ಇದೆ. ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಯಾರಿಗೂ ಕೂಡ ತೊಂದರೆ ಇರೋದಿಲ್ಲ. ಒಂದು ವೇಳೆ ಯಾರಾದರೂ ಈ ನಿಯಮವನ್ನು ಮೀರಿದ್ದೇ ಆದರೆ ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಅಲ್ಲದೆ ಈ ಲೌಡ್ ಸ್ಪೀಕರ್ಗಳನ್ನ ಗಮನಿಸೋದಕ್ಕೆ ಅಂತಲೇ ಒಂದು ಸ್ಕ್ವಾಡ್ನ ರಚಿಸಲಾಗ್ತಾ ಇದ್ದು, ಅವರು ಅನ್ರೆಗ್ಯುಲೇಟೆಡ್ ಲೌಡ್ ಸ್ಪೀಕರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲಿದ್ದಾರೆ ಅಂತ ಮುಖ್ಯಮಂತ್ರಿ ತಿಳಿಸಿದ್ದಾರೆ. ಇನ್ನು ಇದರ ಜೊತೆಗೆ ರಸ್ತೆಯಲ್ಲಿ ಹೆಂಗಂದ್ರೆ ಹಿಂಗೆ ಮಾಂಸ ಮಾರಾಟವನ್ನ ಮಾಡೋ ಹಾಗಿಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಈ ಕ್ರಮ ಕೈಗೊಳ್ತಾ ಇರೋದಾಗಿ ಸರ್ಕಾರ ಹೇಳಿದೆ. ಮಾಂಸ ಮಾರಾಟ ಅಂಗಡಿಗಳಲ್ಲಿ ಶುಚಿತ್ವವನ್ನು ಕಾಪಾಡಬೇಕು, ಮಾಂಸವನ್ನ ಅಂಗಡಿಯಿಂದ ಹೊರಗೆ ನೇತು ಹಾಕಿ ಮಾರಾಟ ಮಾಡಬಾರದು, ಮಾಂಸವನ್ನ ಕೆಡದಂತೆ ರಕ್ಷಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕೋ ಅದೆಲ್ಲವನ್ನ ಅಂಗಡಿಯವರು ವ್ಯವಸ್ಥೆ ಮಾಡಿಕೊಳ್ಬೇಕು, ಶುದ್ಧವಾದ ಮಾಂಸವನ್ನ ಗ್ರಾಹಕರಿಗೆ ಕೊಡಬೇಕು ಅಂತ ಸರ್ಕಾರ ಹೇಳಿದೆ. ಸೊ ಇಲ್ಲಿ ಮಾಂಸ ಮಾರಾಟವನ್ನೇನು ಸರ್ಕಾರ ನಿರ್ಬಂಧಿಸ್ತಾ ಇಲ್ಲ, ಬದಲಾಗಿ ಓಪನ್ ಆಗಿ ಹೆಂಗಂದ್ರೆ ಹಂಗೆ ಮಾಂಸ ಮಾರಾಟವನ್ನ ಮಾಡೋರ ವಿರುದ್ಧ ಕ್ರಮ ಕೈಗೊಳ್ಳೋದಾಗಿ ಮೋಹನ್ ಯಾದವ್ ಸರ್ಕಾರ ಹೇಳ್ತಾ ಇದೆ. ಗೆಳೆಯರೆ, ಮೋಹನ್ ಯಾದವ್ ಮಧ್ಯಪ್ರದೇಶದ ಸಿಎಂ ಆಗಿ ಆಯ್ಕೆಯಾದ ನಂತರ ಜನ ಇವರನ್ನ ಮಧ್ಯಪ್ರದೇಶದ ಯೋಗಿ ಅಂತಲೇ ಕರೆಯೋದಕ್ಕೆ ಶುರು ಮಾಡಿದ್ರು. ಹೇಗೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಕಠೋರವಾಗಿ ಆಡಳಿತವನ್ನು ನಡೆಸ್ತಿದ್ದಾರೋ ಅದೇ ಮಾದರಿಯ ಆಡಳಿತ ಮಧ್ಯಪ್ರದೇಶದಲ್ಲೂ ನಡೆಯುತ್ತೆ ಅಂತ ಅಲ್ಲಿನ ಜನ ಬಯಸ್ತಾ ಇದ್ದಾರೆ. ಮೋಹನ್ ಯಾದವ್ ಕೂಡ ಕಟ್ಟರ್ ಹಿಂದುತ್ವದ ಪ್ರತಿಪಾದಕರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇಲ್ಲ ಅವರು ಕಾವಿ ಹಾಕಿಲ್ಲ ಅನ್ನೋದನ್ನ ಬಿಟ್ರೆ ಯೋಗಿಯಷ್ಟೇ ಪ್ರಖರವಾಗಿ ಧರ್ಮದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದಾರೆ. ಈ ಪ್ರಖರ ಹಿಂದುತ್ವದ ಮೂಲಕವೇ ರಾಜ್ಯದ ಬಿಜೆಪಿ ನಾಯಕರನ್ನ, ಸದಸ್ಯರನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳೋದಕ್ಕೆ ಮೋಹನ್ ಯಾದವ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಗೆಳೆಯರೆ, ರಾಜಸ್ಥಾನದ ಹೊಸ ಮುಖ್ಯಮಂತ್ರಿ ಭಜನ್ಲಾಲ್ ಶರ್ಮಾ ಹಾಗೂ ಮಧ್ಯಪ್ರದೇಶದ ಸಿಎಂ ಕೈಗೊಂಡಿರುವಂತಹ ನಿರ್ಧಾರಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.